ಸ್ವಚ್ಚತೆ ಕಾಣದ ಹಂಜಗಿ ಗ್ರಾಮದ ಗ್ರಂಥಾಲಯ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಂಜಗಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯವು ಸ್ವಚ್ಛತೆ ಕಾಪಾಡುವಲ್ಲಿ ವಿಫಲವಾಗಿದ್ದಾರೆ. ಗ್ರಾಮದ ಗ್ರಾಮಸ್ಥರು ಸ್ವಚ್ಛತೆ ಕಾಪಾಡಿ ಎಂದು ಗ್ರಂಥಾಲಯದ ಸಿಬ್ಬಂದಿಗಳಿಗೆ ಹೇಳಿದರೆ ಉಡಾಫೆ ಉತ್ತರ ನೀಡುತ್ತಾರೆ ಎಂದು ಆರೋಪ. ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗಣಪತಿ ರಾಠೋಡ್ ಅವರು ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಗ್ರಂಥಾಲಯದ ವ್ಯವಸ್ಥೆ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಹಂಜಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಕೂಡಲೇ ಹಂಜಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಆದ ಮಹೇಶ್ ರಾಠೋಡ್ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಗ್ರಂಥಾಲಯದ ವ್ಯವಸ್ಥೆ ಕಂಡು ಗ್ರಂಥಾಲಯದ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡು ಗ್ರಂಥಾಲಯ ಸ್ವಚ್ಛತೆ ಕಾಪಾಡಿ ಎಂದು ಆದೇಶ ಮಾಡಿದ್ದಾರೆ. Chandrakant Nagare, News 81 Kannada, Vijayapura.
ಖರಾಬ್ ಆದ್ರೆ ಏನ್ರ ಒಂದು ಇದು ಹಿಡಿದು ಇಲ್ಲಿ ಇರ್ಬೇಕು, ಇಲ್ಲಿನೂ ಇಲ್ಲ, ಹೋಯ್ತು ಎಲ್ಲಿ ಅದು ಬೇಕು.
ತೊಯ್ತಾವ ಇದು ಮಾಡ್ತಾವ ಪಂಚಾಯತ್. ಹ್ಞೂ, ಅದು ಕೇಳ್ತೇವೆ ನಾವು, ಕೇಳ್ತೇವೆ.
ಯಾಕಂದ್ರೆ ನಾಳೆಗೆ ನಾ ಕಂಪ್ಲೇಂಟ್ ಮಾಡ್ಬಿಡ್ತೀನಿ.
ಈಗ ನಮ್ಮ ಗಮನಕ್ಕೆ ಈಗ ತಂದಿರಿ ನೀವು, ನಾವು ಎಲ್ಲಾದ ಏನಾರ ಕೇಳ್ತೇವೆ.
ಇವತ್ತು ನಿಮ್ಗೆ ಒಂದೇ ದಿವ್ಸ ಚಾನ್ಸ್.
ಹ್ಞೂ,
ಒಂದ್ ವೇಳೆ ಇವತ್ತು ಸಾಯಂಕಾಲ ತನಕ ಇಲ್ಲಿ ಕ್ಯಾಂಪ್ಯೂಟರ್ ಬಂದು ಅಂದ್ರೆ ಠೀಕ್ ಐತಿ, ನಮ್ಮ ಊರಿಂದ ಒಂದು ಇದು ಉಳಿತು.
ಹಾಂ,
ಒಂದ್ ವೇಳೆ ಇಲ್ಲಿ ತರ್ಲಿಕ್ಕಂದ್ರೆ ಮತ್ತೆ ನಾಳೆಗೆ ನಾ ಕಂಪ್ಲೇಂಟ್ ಮಾಡ್ತೀನಿ.
ಇಲ್ರಿ. ಈಗ ಏನು ಅವರು ತೊಯ್ತಾರ ಅಂತ ಎಲ್ಲಿ ಮನ್ಯಾಗ ಎಲ್ಲಿ ಕಡೆಗೆ ತೆಗೆದಿಟ್ಟರೋ ಏನು ಮಾಡ್ಯಾರೋ, ನಾವು ಸರ್ಗೂ ಫೋನಿಲ್ಲ, ನಮಗೂ ಫೋನಿಲ್ಲ, ನಮ್ಮ ಪಿರಿಯಡ್ನಾಗ ಆಗಿಲ್ಲ ಅದು.
ಹ್ಮ್ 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 ಹ್ಮ್
ನಾವೀಗ ಅವ್ರಿಗೆ ಕರೆಸ್ತೀವಿ, ಕೇಳ್ತೀವಿ, ಕೇಳಿ ನಿಮಗೆ ನಾವು ಏನಿದು ಹೇಳ್ತೇವೆ.
ಏನಿದು ಇವತ್ತು ಸಾಯಂಕಾಲ ತನಕ ಹೇಳ್ರಿ.
ಆಯ್ತು.
ಯಾಕಂದ್ರೆ ಅದು ಸಮಸ್ಯೆ 2 ವರ್ಷ ಐತ್ರಿ. ಅದು 2 ವರ್ಷ ಯಾವ ಮನೆಗೆ ಆಯ್ತು, ಯಾವ ಏನು ಯೂಸ್ ಮಾಡ್ಯಾರು, ಏನು ಮಾರ್ಯಾರು, ಏನು ಗೊತ್ತಾಗಿಲ್ಲ.
ಹಾಂ, ಏನಾಗ್ಯದ ಯಾರಿಗೂ ತೆಗದೇನು ಇಟ್ಟರೋ, ಯಾರಿಗೂ ಅಲ್ಲಿ ತೊಯ್ತಾವ ಮಾಡ್ತಾವ ಅಂತ ತೆಗೆದಿಟ್ಟರೋ, ಏನೇನು ತೆಗೆದಿಟ್ಟಿದ್ರೆ ತಂದು ನಮ್ಮ ಪಂಚಾಯತಿಗೆ ವಾಪಸ್ರಿಪ್ಪ, ನಾವು ಇದು ಮಾಡಿ ಹ್ಯಾಂಡ್ ಓವರ್ ಮಾಡ್ತೇವೆ.
ಹ್ಮ್ ಹ್ಮ್ ಅಷ್ಟು ಹ್ಯಾಂಡ್ ಓವರ್ ಮಾಡ್ರಿ ಅದು.
ಹಾಂ,
ಇನ್ನೊಂದ್ರಿ, ಈಗ ನಿಮಗೆ ಕೇಳೋದಂದ್ರೆ ಈಗ ಪಿಡಿಯೋರು ಅಲ್ಲಿ ನೋಡಿ ಬಂದಾರ, ಅದಕ್ಕೆ ಬಜೆಟ್ ಇಟ್ಟು ಅದು ಒಂದ್ ಜರ ಸರಿಯಾಗಿ ಮಾಡ್ರಿ,
ಹ್ಞೂ,
ಅದು ರಿಪೇರಿ ಆದ್ರೆ ಚಳಿ.
ರಿಪೇರಿ ಅದು ಒಂದ್ ಜರ.
ಅಲ್ಲಿ ತೆಳಗೆ ಬರ್ತೀಯೇನು?
ನೋಡ್ರಿ,
ಅಲ್ಲಿ ತೆಳಗೆ ಬಂದು ಅಲ್ಲಿ ಚೌಡ್ಯಾಗ ಮಾಡ್ರಲ್ಲ.
ನಿಮ್ಗೆ ಎಲ್ಲಿ ಹಿಡಿತಾರೆ ನನ್ಗೇನು ಅಭ್ಯಂತರ ಇಲ್ಲ.
ಒಂದ್ ರೂಮ್ ಇದ್ರ ನೋಡ್ರಲ್ಲ, ಯಾವ್ದಾರ ಸಮುದಾಯ ಭವನ ಎಲ್ಲಿ?
ಆ ರೂಮ್ ಖುಲ್ಲಾನೇ ಅವಲ್ರಿ ಚೌಡ್ಯಾಗ.
ಅವ್ರು ಚೌಡಿ ಏನೋ ಸಮಸ್ಯೆ ಇದೆ ಸರ್. ಚೌಡಿ ಕೂಡ ಈಗ ಸಂಜೀವ್ ಸರ್ ಕೇಳಿದ್ರಲ್ಲಿ ಅದು ಏನು ಮತಗಟ್ಟೆ.
ಈಗ ಮೊದಲ ಮತಗಟ್ಟೆ ಐತ್ರಿ ಸರ್ ಅದು.
ಹಾ,
ಹಾಂ,
ಈಗ ಉರ್ದು ಶಾಲೆಗೆ ಬಂದದ ಅದು.
ಆಯ್ತು, ಅಲ್ಲೇ ಮಾಡ್ಬಿಡು. ಯಾವ ಚಲೋ ಅದ.
ಅದು ಬರೋಂಗಿಲ್ಲ ಅದು.
ಕೋವಿಡ್ದಾಗ ಅಲ್ಲಿ ಯಾರು ಇಲ್ಲ
ಯಾಕಂದ್ರೆ ಇವರು
ಹ್ಮ್
ಗಣೇಶನ ಇಲ್ಲಿ ಬಂದದ್ರಿ ಈಗ.
ಪರ್ಮಿಷನ್ಗೋಸ್ಕರ ತಲಾಟೆಗೆ ಕೊಟ್ಟಿದ್ರು,
ಹ್ಮ್
ಅಲ್ಲಿ ಖುಲ್ಲಾನೇ ಅವ.
ತಹಸೀಲ್ದಾರ್ ಪರ್ಮಿಷನ್ ಕೊಟ್ಟಿದ್ರು ಸರ್.
ಮತ್ತೆ ಎಲ್ಲ ನೀವು ಕೂಡ್ಲಾಕ್ ಮಾಡ್ಲಾಕ್ ಟೀಕೆ ಎಲ್ಲ ಇದೂನೇ ಅದ.
ಅದು ಗ್ರಾಮ ಅದು ಏನಾಯ್ತು ನೋಡಿ ಸರ್, ಸಂಜೆ ಕೇಳ್ತಾರೆ ಅಲ್ಲಿ.
ಇಲ್ಲ, ಒಂದು ಲೆಟರ್ ಬರುತ್ತೆ ಅದು, ಒಂದು ಲೆಟರ್ ಬರೆದು ಇದು ಮಾಡ್ಬೇಡ್ರಲ್ಲ.
ಈಗ ಅದು ತಲಾಟಿ ಚೌಡಿ ಐತೇನ್ರಿ ಅದು?
ಹಾಂ, ಚೌಡಿ ಐತ್ರಿ.
ಹ್ಞೂ,
ಅವ್ರು ತಲಾಟಿ ಅವ್ರ ಎಲ್ಲಿ ಇರ್ತಾರ ಮತ್ತೆ?
ನಮಸ್ತೆ, ಗುಡ್ ಮಾರ್ನಿಂಗ್. ತಲಾಟಿ ಎಂದು ಇಲ್ಲ, ಇಲ್ಲಿ ಬರುದಿಲ್ಲ ಇಲ್ರಿ, ಅಲ್ಲೇ ಇರ್ತಾನೆ ಬಿಡ್ರಿ.
ಅಂದ್ರ ಅವಂದವ್ರ ಚೌಡಿ ಐತ.
ಇಲ್ಲ, ಅವ್ರಿದ್ರೆ ಅವ್ರಿಗೆ ಹೇಳ್ರಿ ಮಾಡೋಣಲ್ರಿ.
ಅವ್ರಿಗೆ ಎರಡು ರೂಮ್ ಅವಲ್ರಿ, ಎರಡು ಅವಲ್ರಿ, ಅವ್ರಿಗೊಂದು ಚಾವಿ ಕೊಡೋಣ,
ಆಯ್ತು, ಆಯ್ತು, ಅಷ್ಟೇ ಮಾಡ್ಬಿಡಪ್ಪ. ಅವ್ರಿಗೆ ಇವ್ರಿಗೆ ಮಾತು ಅದು ರಿಪೇರಿನೂ ಆಗಲ್ರಿ, ಅದು ಭಾಳ ಮುಂದದ.
ಅವ್ರಿಗೊಂದು ಆಫೀಸ್ ನಾವು ನಿಮಗೆ ತೋರಿಸ್ತೀನಿ ಸರ್ ಈಗ.
ಅದು ಭಾಳ ಇದು ಅಲ್ಲಿ ಅವಘಡನ ಅಲ್ಲಿ ಒಳ್ಳೇದಾಗ್ತದ.
ಬ್ಯಾಡ್ರಿ ಹಾ, ನಾವು ಹೇಳಕತ್ತ.
ಮತ್ತ ಒಳಗ್ ಹೋಗಕ್ ಆಗಲ್ರಿ ವಯಸ್ಸಾದವ್ರಿಗೆ,
ಹೋಗಕ್ಕಾಗಲ್ಲ.
ಹಾ, ಏರಿ ಹಿಂಗ.
ಭಾಳ ವಜ್ಜದ ಅದು.
ಒಂದ ನೀವು ಮೀಟಿಂಗ್ ತಗೋರಿ, ಮೀಟಿಂಗ್ ತಗೊಂಡು ಎಲ್ಲ ಒಂದ್ ಇದು ಮಾಡ್ರಿ ಅದಕ್ಕೆ. ಏನು ಆ ರಿಪೇರಿ ಮಾಡೋಕ್ಕಿಂತಲೇ ಅಲ್ಲೇ ಒಯ್ದು ಒಂದ್ ಜರ ಇದು ಮಾಡಿದ್ರೆ ಒಳ್ಳೇದು ಅನ್ನಿಸ್ತದ ನಮ್ಗೆ.
ಈಗ ಈ ಮೀಟಿಂಗ್ನಾಗ ಬಂದು ಶಿಫ್ಟ್ ಮಾಡಿದ್ರೆ ಹಾ.
ಏನ್ರಿ ಅಲ್ಲಿ ಅದು ಐತಲ್ರಿ,
ಅದು ಚಾವಿ ಹಾಕ್ಲೈತಿ.
ಹಾ,
ಅದು ಐತಂದ್ ಕ್ಯಾಂಪರ್ ಒಯ್ದು ಅಲ್ಲಿ ಇಟ್ರೆ ನಡೀತದ.
ನೋಡಿ ಮಾತಾಡೋದು.
ಅಲ್ಲೇ
ಈಗ ಕ್ಯಾಂಪರ್ ಬಂದ್ರೆ ಇಲ್ಲಿ ಇಡಲಕ್ಕ ಇಲ್ಲಿ ತಂದು ಇವತ್ತು ಸಾಯಂಕಾಲ ತಂದ ಇಡ್ಬೇಕು ಅವ್ರು. ಇವತ್ತು ಒಂದ್ ವೇಳೆ ಇಡ್ಲಿಕ್ಕಂದ್ರ ನಾಳೆ ಕಂಪ್ಲೀಟ್ ಆಗ್ತದ.
ನಾವು ನಿಮಗೆ ಹೇಳ್ಬಿಡ್ತೀವಿ, ನಾವೆಲ್ಲ ಇದು ಮಾಡಿದೇವೆ.
ಹಾ, ಈ ನನಗೆ ಸಾಯಂಕಾಲ ತಂದು ನೀವು ಫೋನ್ ಮಾಡ್ಬೇಕು.
ಓಕೆ,
ಏನ್ರಿ ಅದು ಬರ್ತದೋ ಇಲ್ಲ, ಅದು ಏನಿದ್ದದ್ದು ಅನ್ನೋದು ನನಗೆ ತಿಳಿಸ್ಬೇಕು.
ठीक है, ठीक है, ನಾವು ಹೇಳ್ತೇವೆ.
ನಾಳೆ ಇರ್ಲಿಕ್ಕಂದ್ರೆ ಕಂಪ್ಲೇಂಟ್ ಆಗ್ತದೆ ಫಸ್ಟ್ ಹೇಳ್ತೇನೆ. ಬರೋಣ.
ಇದನ್ನು ಮತ್ತೆ ಗಲೀಜ್ ಆಗ್ತದ.
ಹಾಂ, ಮತ್ತೆ ಹಿಂಗೆ ಆಗಿ ನಡಿತೈತ್ರಿ ಇದು.
ಇಲ್ಲ, ವ್ಯವಸ್ಥೆ ಇತ್ತಂದ್ರ ಏನೂ ಆಗಲ್ರಿ.
ಈಗ ದಿನಂಪರಿ ಇದಕ್ಕೆ ಕಿಟಕಿ ಎಲ್ಲ ಇದ್ದಪ್ಪ ಅಂದ್ರೆ ನಾವ್ ಯಾಕೆ ಅದನ್ನ ಚಲ್ತಿ ಇತ್ತಪ್ಪ ನಾವ್ ಯಾಕೆ ಕಟ್ಟೋಡಿಲ್ಲ?
ಚಾಲ್ತಿ ಇಲ್ಲ ಸಂಬಂಧ ಆಗ್ಯದ್ರಿ.
ಲ್ಯಾಮ್ಲೇದು ಕೌಲ್ ಕಡೆ
ಇದೊಂದು ಗಿರ್ಲ್ ಸಿಸ್ಟಮ್ ಮಾಡಿ, ಎಲ್ಲ ಕಿಟಕಿ ಗಿರ್ಲ್ ಮಾಡಿ ಗ್ಲಾಸ್ ಸಿಸ್ಟಮ್ ಮಾಡಿದ್ರೆ ಇದು ವ್ಯವಸ್ಥೆ ಆಗ್ತದೆ.
ಸರ, ದಯವಿಟ್ಟು ನೀವು ಬಂದಿರಿ. ಅವ್ರು ಹಿಂದೆ ಏನು ಮಾಡ್ಯಾರ, ಅವ್ರು ನಾಲ್ಕರಿದ್ರು ಏನೋ ಗೊತ್ತಿಲ್ಲ. ಅವರು ಏನು PDO ನಾಲ್ಕು, ಅವ್ರು ನಾಲ್ಕು ಇದ್ರಿ ಫಸ್ಟ್ ಹೇಳ್ತೇನೆ ನಾವು. ಅವು ಯಾರೇ ಇರಲಿ, ಈ ಅವರು ಬಂದು ನೋಡಿ ಹೋದ್ರು ಈ ಥರ ಇಟ್ಟು ಹೋಗ್ಯಾರ ಅವ್ರು. ಏನ್ರಿ ನೀವು ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ಒಂದ್ ಜರ ಸರಿಯಾಗಿ ಮಾಡ್ರಿ
ನಾನ್ ನೋಡಿನ್ರಿ. ಅದೇ ನಾ ಬಂದ್ ಫಸ್ಟ್ ಟೈಮ್ ನೋಡಿನ್ ಕೇಳ್ರಿ.
ಹಾಂ, ನೋಡಿ.
ನೋಡಿನಿ, ಇದು ಏನೈತಿ 1 ಲಕ್ಷದಿಂದ 2 ಲಕ್ಷ ಖರ್ಚು ಐತ್ರಿ. ಇದು ಅನುದಾನ ಇಲ್ಲ ಸಂಬಂಧ ಮಾಡಕ್ಕಾಗಿಲ್ಲ.
ಅದ್ರಾಗ ಈಗ ಇದು ಮಳೆ ಐತೆ ನೋಡಿ ಮೇಡ ಪೂರ್ತಿ ಇಲ್ಲೇ ನೀರು ಬರ್ತೈತ್ರಿ.
ಇದು ಮಾಡ್ಕೊಂಡು ಕ್ಲೀನ್ ಮಾಡಿ ನಿಮ್ಗೆ ತೋರಿಸ್ಬೇಕಾದ್ರೆ
ಎಲ್ಲ ಮ್ಯಾಗಿಂದೆಲ್ಲ ಹೊಲಸು ಇಲ್ಲಿ ಬರ್ತೈತಿ.
ಸರ್. ಅವಾಗ PDO ಇದ್ದಾಕ್ರೆ ಅನುದಾನ ಇತ್ತು, ಎಲ್ಲ ರೊಕ್ಕನೂ ಇದ್ದು ರೀ.
ಇದು ಓಪನ್ ಡೋರ್ ಅದ ಮ್ಯಾಗ ನೀರು ಹೋಗಲ್ರಿ.
ಏನ್ರಿ ಈಗ ಯಾವ ರೀತಿ ತಕೊಂಡ್ ಬರ್ತಾರೆ ಅದನ್ನು ಗೊತ್ತಾಗಲ್ಲ ನಮಗೆ.
ಮ್ಯಾಗಿಂದ ಕಡೆ ಕಡೆಕ ಇಲ್ಲೇ ಬರ್ತೈತ್ರಿ ನೀರು. ಈಗ ಮ್ಯಾಗ ಹೋಗಿ ಸರ್ ಹೋಗಿ ಸಹಿತ ನೋಡಿ ಅಂತ ಕೇಳ್ರಿ, ಎಲ್ಲ ನೀರು ಎಲ್ಲ ಇಲ್ಲೇ ಬರ್ತೈತ್ರಿ.
ಇದು ಮ್ಯಾಗಿನ ನೀರ್ ಈ ಕೆಳಗೆ ಬರ್ತದೆ.
ಎಲ್ಲ ನೀರು.
ಅದು ಏನು ಮಾಡಕ್ ಬರ್ತದ ಮ್ಯಾಗ ಹಿಂಗೆ ಎರಡು ಪತ್ರ ಹಾಕ್ಬಿಡ್ಬೇಕು.
ಈ ವರ್ಷ ಮಳೆಗಾಲ ಜಾಸ್ತಿ ಐತೇನ್ರಿ?
ಹಾಂ,
ಮ್ಯಾಗ ಒಂದ್ ಪತ್ರ ಹಿಂಗೆ ಪತ್ರ ಅವನ್ ಹೊಡೆದು ಮುಚ್ಚಿದ್ರಿ.
ಇಲ್ರಿ, ಅಲ್ಲಿ ಇಡುವಂತ ವ್ಯವಸ್ಥೆನೇ ಇಲ್ಲ. ಮ್ಯಾಗ
ಮಳೆಗಾಲ ಜಾಸ್ತಿ ಆಯ್ತು ಈ ವರ್ಷ.
ಅದು ನೀರ್ ಒಳಗೆ ಬರ್ತದ, ಮತ್ತ ಅವನಿಗೂ ಏನ್ ಹೇಳಕ್ ಬರಲ್ಲ.
ಹೆಂಗಾಗಿರ್ತದೆ? ಹಾಂ, ಯಾಕಂದ್ರೆ
ಮ್ಯಾಗ ಪತ್ರ ಹಾಕಿ ಹೊರಗೆ
ಬೆಡ್ಶೀಟ್ ರೀ, ಆಯ್ತು ಸರ್, ಹಾಕ್ತಾರೆ.
ಒಳಗಿನ ತೆಗೀರಿ.
ಇದು ಸ್ವಚ್ಛ ಆಗ್ಯದ ನೋಡ್ರಿ. ಚಾಲು ಗುರು, ಚಾಲು ಚಾಲು, ಹಂಗೆ ಚಾಲು, ಹಂಗೆ ಚಾಲು, ಮುಂದೆ ನೋಡ್ರಿ.
ವಿಜಯಪುರ.
ಅದು ಮಾಹಿತಿ ಇರೋದು ಐತದ
ಮ್ಯಾಗ
ಈಗ.
ಮೊನ್ನೆ ಈ ಕಡೆ ಹೋಗ್ಲಿಕ್ಕೆ ಸಹಿತ ಹಾದಿ ಇದ್ದಿತ್ತಲ್ರಿ, ಅದು ಮೊನ್ನೆ ಆ ಪೇಪರ್ ತೆಗೆದು ಹಾಕಿ.
ಇದು ಅಂಬೇಡ್ಕರ್ ಫೋಟೋಗಳು ಎಲ್ಲ ಹೋದ್ರಿ ಇಲ್ಲಿ?
ತೆಗೆದಾರ ಅವನು ಕಾಣಲ್ಲ.
ಫೋಟೋಗಳು ಎಲ್ಲ ಹೋಗ್ಯಾರ?
ಅಲ್ಲಿ ಇದು ಸೋರ್ತದ್ರಿ, ನಾನು ನೋಡೀನ್ರಿ ಗಣೇಶ್ ಅವ್ರು.
ಸರ್, ಇಲ್ಲೆಲ್ಲ ತೆಗೆದು ಸರ್.
ಇದು ಸೋರ್ತದ, ರಿಪೇರಿ ಮಾಡ್ಬೇಕಾಗ್ಯದ. ನಮ್ಮಲ್ಲಿ ಅನುದಾನ ಇಲ್ಲಾರ ಸಂಬಂಧ ಮಾಡಕ್ಕಾಗಿಲ್ಲ. ಇದು ಏನೈತಿ, ನಾನೇ ನೋಡೀನಿ ಖುದ್ದಾಗಿ. ವ್ಯವಸ್ಥೆ ಮಾಡ್ಬೇಕಾಗ್ಯದ, ಇದ್ರಾಗ ಏನಿಲ್ಲ.
ನಾನು ಪ್ರತಿ PDO
ಇಲ್ಲ, ನೀವು ಎಲ್ಲ ರಿಪೋರ್ಟ್ ಕೊಟ್ರಿ, ಎಲ್ಲ ಆಗೈತಿ, ಬರೋಬರ ಅದ.
ಹಾಂ ಸರ್.
ಅದ್ರ ಸ್ಥಿತಿ ನೋಡಿ ಸರ್, ಬರ್ರಿ.
ಏನ್?
ಅಲ್ಲಿ ಬರ್ರಿ.
ಇದು ಮೊನ್ನೆ ಕ್ಲೀನ್ ಮಾಡ್ತೀನಿ ಸರ್, ಹೋಗ್ಲಿಕ್ಕೆ ಹಾದಿ ಇದ್ದಿತ್ತು.
ಇದು ಸ್ವಲ್ಪ ಸ್ವಚ್ಛತೆ ಇಡ್ಬೇಕಲ್ಲ ನೀವು. ಇಂಥ ಏನು ಒಂದು ಆಳು ಹಚ್ಚಿ ಕ್ಲೀನ್ ಮಾಡಕ್ ಬರಲ್ಲ?
ಮೊನ್ನೆ ಕ್ಲೀನ್ ಮಾಡ್ತೀನಿ ಸರ್. ಇಲ್ಲಿ ಹೋಗ್ಲಿಕ್ಕೆ ಹಾದಿ ಇದ್ದಿತ್ತಲ್ರಿ, ಗುಂಡಕ್ಕೆ ಕೇಳ್ರಿ, ಗುಂಡಕ್ಕೆ ಚೆನ್ನಾಗಿ ಕೇಳ್ತಾರೆ. ಇವೆಲ್ಲ ನಿಮ್ಮ ಹಳೆ ಪಂಚಾಯತಿ ರದ್ದಿ ಇದ್ದು.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ RC international school, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9964693066 ಹಾಗೂ 08022222288.